ಎಐಆರ್-ಆತ್ಮ ಇನ್ ರವಿ ಎಐಆರ್ ಹ್ಯುಮಾನಿಟೇರಿಯನ್ ಹೋಮ್ಸ್ ತನ್ನ ಇತ್ತೀಚಿನ ಉಪಕ್ರಮವಾದ "ಗಾಡ್ is there" ಅನ್ನು ಪ್ರಾರಂಭಿಸುವುದಾಗಿ ಹೆಮ್ಮೆಯಿಂದ ಘೋಷಿಸಿದೆ. ಬೆಂಗಳೂರಿನಾದ್ಯಂತ ಅನುಕಂಪದ ಆರೈಕೆಯನ್ನು ವಿಸ್ತರಿಸಲು ಮತ್ತು ಜೀವನವನ್ನು ಪರಿವರ್ತಿಸಲು 'ದೇವರು ಇದ್ದಾನೆ' ಎಂದು ರವಿಯಲ್ಲಿ ಎಐಆರ್-ಆತ್ಮ ಅವರ ಎಐಆರ್ ಮಾನವೀಯ ಮನೆಗಳು ಅನಾವರಣಗೊಳಿಸಿವೆ.
Person. In reality, I was not serving the poor. I was actually serving God, praying to God. Every act of service was nothing less than a devout prayer. It was devotion to the Almighty. Today, I continue to run growing homes in two different locations in the city. Soon, we will have over 1,000 beds to serve the divine in our homes. There is no Atma in Ravi. ಮುಂಚೆ ನಮ್ಮ ಹೆಸರು ರವಿ ಇತ್ತು. ಇದು ರವಿ ಇಲ್ಲ, ಇದು ರವಿ. ನಾವು ಇದಿಲ್ಲ, ನಾವು ಅದು ನೇತಿ ನೇತಿ ತತ್ವಮಸಿ. ನಮ್ಮ ಹೆಸರು AIR ಆತ್ಮ ಇನ್ ರವಿ. ಪರ್ಚೇಸ್ ಮಾಡಿದ್ರು 1990, 20 to 30, 35 years. ನಾವು ಪರ್ಚೇಸ್ ಮಾಡಿದ್ರು ಆ್ಯಂಡ್ ಒಂದು ಟ್ರಸ್ಟ್ ಮಾಡಿದ್ರು. ಇದು ನಮ್ಮ ಒಂದು ಟ್ರಸ್ಟ್ ಹೆಸರಲ್ಲಿ ಪ್ರಾಪರ್ಟಿ ಇದೆ. ಅರ್ಥ, ಯಾರು ಇದಕ್ಕೆ ಟಚ್ ಮಾಡೋಕ್ಕೆ ಆಗಲ್ಲ. ಆ ಥರ ಯಾರು ನಾಳೆ ಬನ್ನಿ, ಇದು ಬ್ರೇಕ್ ಮಾಡಿ ಒಂದು ದೊಡ್ಡ ಬಿಲ್ಡಿಂಗ್ ಮಾಡಿಬಿಟ್ಟು, ಆ ಥರ ಆಗಲ್ಲ. This property is belongs to trust, Humanitarian Hands Trust.
Sir, how
ಒಬ್ರು ಒಬ್ರು ಜನನಲ್ಲಿ ದೇವರಿದ್ದಾರೆ, ಅದು ಸತ್ಯ ಇದೆ. ನಿಮ್ಮಲ್ಲಿ ದೇವರಿದ್ದಾರೆ, ನಮ್ಮಲ್ಲಿ ದೇವರಿದ್ದಾರೆ. ಆ ಥರ ಬಡವರಲ್ಲಿ every suffering person has God, and when we serve like that, that is karma yoga. ಅರ್ಥ ಏನು? ಇದು ಸೇವಾ ಇಲ್ಲ. ಇದು ಸೇವಾ ಮಾಡಿದ್ರೆ ಇದೇ ಪೂಜಾ. ದೇವರಿಗೆ ನೀವು ಯಾರು ಭೇಟಿ ಮಾಡೋಕ್ಕೆ ಆಗಲ್ಲ, ಬಟ್ ಇಲ್ಲಿ ದೇವರು ಸಿಕ್ಕುತ್ತೆ. ಜನ ಜನಲ್ಲಿ ದೇವರಿದ್ದಾರೆ. ಅಂಡ್ ಆ ಥರ ದೇವರಿಗೆ ಸೇವಾ ಮಾಡಿದ್ರೆ ಇದರಿಂದ ಜಾಸ್ತಿ ಪೂಜೆ ಯಾವುದೇ ಇಲ್ಲ. This is the best way to pray. To serve suffering humanity is prayer. Today at the AIR Humanitarian Home. ಈ ಕೆಲಸ ಇಲ್ಲಿ 30 ವರ್ಷ ಆಯಿತು ಮತ್ತು ಬಡವರಿಗೆ ಸರ್ವಿಸ್ 40 ವರ್ಷ ಆಯಿತು. ನಾವು ಈಗ ನೋಡ್ತಾ ಇದ್ದೇವೆ. I was 20 years old. I was less than 20 years old. Bengaluru ಆ ಟೈಮ್ನಲ್ಲಿ ಬೆಂಗಳೂರಲ್ಲಿ ನಾವು, today you seeing is cold, right? Bengaluru ಸ್ವಲ್ಪ ಕೋಲ್ಡ್ ಆಗಿದೆ. ಆ ಟೈಮ್ 40 ವರ್ಷ ಮುಂಚೆ, you must be knowing, Bangalore was very different, too much, too much cold, and people, poor people, ಬಡವರಿಗೆ ಊಟ ಇಲ್ಲ. ರಾತ್ರಿ ಕೆಲಸ ಮಾಡ ಆದಮೇಲೆ ರೋಡ್ನಲ್ಲಿ, ಅವೆನ್ಯೂ ರೋಡ್, Chickpet ಅಲ್ಲಿ ರೋಡ್ ತುಂಬ ಜನ ಊಟ ಮಾಡಿಲ್ಲ, ಸುಮ್ಮನೆ ಇತ್ತು. ನಾವು ಕೆಂಪೇಗೌಡ ರಸ್ತೆ, we had kids Kempegowda Road. I used to take dosa, rice, roti, chapati in the night and give poor people 40 years back. After 10 years, I realized, ಏನು ಮಾಡಬೇಕು? Suppose I pick one man from the street, I take him to one home. ಅವ್ರ ಹೇಳ್ತಾರ, ಇವ್ರಿಗೆ ಅಮ್ಮ ಇದೆಯಾ, ಅಮ್ಮ ಅಪ್ಪ ಇದೆಯಾ? ಹಾ ಇದೆ, ನಾವು ತಗೊಳ್ಳೋಣ. ಮದರ್ ಟ್ರೀಸಾ ಹೋಮ್ನಲ್ಲಿ ಅಮ್ಮ ಅಪ್ಪ ಇಲ್ಲ, ತಗೊಳ್ತೀನಿ. ಅಮ್ಮ ಏನ್ ಮಾಡಬೇಕು? What mother should do? Mother has no job, mother has no food, small baby in the hand. Sorry, we cannot take. If you give the child, you get out, don't come back again. ಎಲ್ಲ ಹೋಮ್ಗೆ ಒಂದೊಂದು ಕಂಡೀಷನ್ ಇತ್ತು. ಅದಕ್ಕೋಸ್ಕರ we open a home, our own home. ಏನಕ್ಕೆ ಅದು ಈ ಹೋಮ್ನಲ್ಲಿ ಯಾವುದು ಕಂಡೀಷನ್ ಇಲ್ಲ, ಯಾರಿಗೆ ಊಟ ಇಲ್ಲ, ಮನೆ ಇಲ್ಲ, ಫ್ಯಾಮಿಲಿ ಇಲ್ಲ, ಡೆಸ್ಟಿಟ್ಯೂಟ್ ಇದೆ. Hindu, Muslim, Christian, doesn't matter, no question. Any religion, any caste, any creed. 30 ವರ್ಷ ಆಯಿತು. ಆ ಟೈಮ್ ಈ ಹೋಮ್ ಓಪನ್ ಮಾಡಿದ್ರು, ಯಾರೂ ಇರಲಿಲ್ಲ. Two patients, two citizens, two residents. Today we are here more nearly 130, 140, 150. ನಮ್ಮದು ಬನ್ನೇರುಘಟ್ಟ ರೋಡ್ನಲ್ಲಿ we have got more than 500 people. Total we are today touching more than 600 people. We had three homes with 800 people. And ಈಗ ನೋಡಿದ್ರೆ ಒಂದು ಹೊಸ ವಾರ್ಡ್ ಓಪನ್ ಆಗ್ತಾ ಇದೆ. We opening a new children's ward. And Bannerghatta we have built one more floor, the ground floor, first floor, second floor. But ಇದೆಲ್ಲ ಕೆಲಸ ನಾವು ಮಾಡ್ತಾ ಇಲ್ಲ, ದೇವರ ಮಾಡ್ತಾ ಇಲ್ಲ. This work till today, maybe in 30 years over 1 lakh ಮೇಲೆ ಜನ ಬರ್ಬೋದು, ಡೆಸ್ಟಿಟ್ಯೂಟ್ ಆನ್ the street. ಈಗ ಬೆಂಗಳೂರು ಪೊಲೀಸ್ನಲ್ಲಿ ಏನಾದ್ರು ಕೇಸ್ ಸಿಕ್ಕಿದ್ರೆ ಸ್ಟ್ರೇಟ್ ಅವೇ ಫೋನ್ ಮಾಡ್ತಾರೆ, ಸರ್ ಪಿಕಪ್ ಮಾಡಿ, ಈ ಗಟರ್ನಲ್ಲಿ ಒಂದ್ ಜನ ಇದ್ದಾರೆ, ಸ್ಲಮ್ನಲ್ಲಿ ಒಂದ್ ಜನ ಇದ್ದಾರೆ. Bowring Hospital, Victoria Hospital outside if you go, suppose ಯಾರಿಗೆ ಫ್ಯಾಮಿಲಿ ಇಲ್ಲ, ಏನ್ ಮಾಡ್ತಾರೆ ಡಾಕ್ಟರ್? ಈ ಥರ ಬಿಸಾಕ್ತೀರಾ? ಸುಮ್ಮನೆ ಅವ್ರಿಗೆ ಆಚೆ ಬಿಸಾಕ್ತಾರೆ. ಇವತ್ತು ಹ್ಯೂಮನ್ ಲೈಫ್ಗೆ ವ್ಯಾಲ್ಯೂ ಇದೆಯಲ್ಲ? ಏನು ವ್ಯಾಲ್ಯೂ ಇಲ್ಲ. ವೆರಿ ಸ್ಯಾಡ್. ಬಟ್ ಇದು ದೇವರ ಕೃಪಾ, grace of God. We started this in 1985-86 in city area. Today we have reached 2025, 40 years. And ಈ ಕೆಲಸ ನಡಿಬೇಕು, ಇನ್ನ ಮುಂದೆ ಆಗ್ತಾ ಇರಬೇಕು. Therefore, we will in Bannerghatta, we will build another 500 beds, another 1000 beds. 1,000 2,000 bed ಆಗುತ್ತೆ in the next few years, maybe 5 years, I don't, ಏನು ಅರ್ಜೆಂಟ್ ಮಾಡ್ತಾ ಇಲ್ಲ. But the goal is one thing. ಯಾರು ರೋಡ್ನಲ್ಲಿ ಜನ ಇದ್ದಾರೆ, ಅವರು ರೋಡ್ನಲ್ಲಿ ಇರಬಾರ್ದು. ಏನಕ್ಕೆ? Every human being is God.
ಮನುಷ್ಯನಲ್ಲಿ ದೇವರು ಒಳಗಡೆ ಇದ್ದಾರೆ. ಇದು ಆತ್ಮ ಪರಮಾತ್ಮ. ಸೊ ನಾವು ಇಲ್ಲಿ ನೋಡಿದ್ರೆ ನಾವು ಏನ್ ನಮ್ದು ಕ್ಯಾಪ್ಷನ್ ಇದೆ, ಸರ್ವಿಂಗ್ ಹ್ಯುಮ್ಯಾನಿಟಿ is prayer. ಮುಂಚೆ 30 ವರ್ಷ ಮುಂಚೆ ಆ ಥರ ಇರಲಿಲ್ಲ. 33 ವರ್ಷ ಮುಂಚೆ ಏನಿತ್ತು, ಓ ಬಡವರಿಗೆ ಸ್ವಲ್ಪ ಸಹಾಯ ಮಾಡಿ, ಊಟ ಇಲ್ಲ, ಸ್ವಲ್ಪ ಸಪೋಸ್ ಒಂದು ಜನ ಇದೆ, ಅವ್ರಿಗೆ ಈ ಥರ ಕಟ್ಟಾಗಿದೆ. ಒಂದು ಸಿಟಿ ಮಾರ್ಕೆಟ್ನಲ್ಲಿ ಒಂದು ಅಮ್ಮ ಇತ್ತು, ಫೈಟ್ ಮಾಡಿದ್ರು ಒಂದು ಜನ ರೌಡಿಗೆ ಫೈಟ್ ಮಾಡಿದ್ರು. ಅವ್ರು ಏನ್ ಮಾಡಿದ್ರು, ನೈಫ್ ತಗೊಂಡು, ನೈಫ್ ಇಲ್ಲಿ ಆದ್ರೆ ಇಲ್ಲಿ ನೈಫ್ ಬಂದರು. ಈ ತರ ಕಂಡೀಷನ್ಗೆ ಫ್ರೀ ಟ್ರೀಟ್ಮೆಂಟ್ ಯಾರು ಕೊಡ್ತಾರ? ಫ್ರೀ ಟ್ರೀಟ್ಮೆಂಟ್ ಯಾರು ಕೊಡ್ತಾರೆ? ಯಾರು ಕೊಡಕ್ಕೆ ದುಡ್ಡು ಬೇಕು, ದುಡ್ಡಿಲ್ಲ ನಾವು ಯಾರು ಟಚ್ ಮಾಡಲ್ಲ. So we use to pick up people like that. One ಅಮ್ಮ ಇತ್ತು, ಅವ್ರ ಚಿಕ್ಕ ಮಗುಗೆ ಸ್ಕಿನ್ ಇನ್ಫೆಕ್ಷನ್ ಇತ್ತು, ಅವ್ರಿಗೆ ದುಡ್ಡಿಲ್ಲ. ಸ್ವಲ್ಪ ಟ್ರೈ ಮಾಡಿದ್ರು, ಏನಾದ್ರು ಒಂದು ಹಲ್ದಿ ಹಾಕು, ಇದು ಹಾಕು, ಯಾರೋ ಮಾಡಿದ್ರು home treatment. 1 week 2 weeks ನಲ್ಲಿ ತುಂಬಾ ಜಾಸ್ತಿ ಆಗ್ಬಿಟ್ಟಿದ್ದು ಅದು ಇನ್ಫೆಕ್ಷನ್. ಏನ್ ಮಾಡಿದ್ರು, ಉಪ್ಪಾರ್ಪೇಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕಚಡ ತೊಟ್ಟಿ ಇದೆ, ತೊಟ್ಟಿನಲ್ಲಿ ಬಿಸಾಕಿದ್ರು ಮಕ್ಕಳಿಗೆ. ನಾವು ಮಕ್ಕಳಿಗೆ ತೊಟ್ಟಿಯಿಂದ ಪಿಕಪ್ ಮಾಡಿದ್ರು. We picked up the small baby, and in this home that baby grew for about 4 years. Then we adopted to new mother. Now that girl must be married and must be, I am talking about ತುಂಬಾ ಜನಗೆ ಆ ಥರ ಸಹಾಯ ಮಾಡಿದ್ರು. ಏನಕ್ಕೆ ಯಾರಿಗೆ ಕೈ ಇಲ್ಲ, ಕಾಲಿಲ್ಲ, ಅವ್ರಿಗೆ ಜಾಬ್ ಕೊಟ್ರು. ಏನ್ ಜಾಬ್? ಬಾತ್ರೂಮ್ ಕ್ಲೀನ್ ಮಾಡಿ ಏನಾದ್ರೂ ಜಾಬ್ ಕೊಟ್ರೆ ಅವ್ರಿಗೆ ಸಂಬಳ ಸಿಕ್ತು, ಸ್ವಲ್ಪ ದುಡ್ಡು ಸಿಕ್ತು, ಒಂದ್ ಮನೆ ಮಾಡಿದ್ರು ಅವರು, ಅವ್ರ ಜೀವನ ಸ್ವಲ್ಪ ಸುಖಿ ಆಗ್ಬಿಟ್ರು. Therefore today we have an ambulance that goes round Bangalore. 9739544444 ಒಂದು ಹೆಲ್ಪ್ಲೈನ್ ನಂಬರ್ ಇದೆ. ಜನ ಏನ್ ಮಾಡಬೇಕು, ಬೇರೆ ಏನು ಮಾಡಬೇಡ, ಸುಮ್ಮನೆ ಒಂದು ಫೋನ್ ಮಾಡಿ. ಏನ್ ಫೋನ್ ಮಾಡಬೇಕು? Somebody is dying on the street. ಏನು ನೀವು ನೋಡಿದ್ರೆ, ನೀವು ನೋಡಕ್ಕೆ ಆಗ ಅದರ ಫೋಟೋ ನೀವು ನೋಡಿದ್ರೆ, ಒಂದ್ ಜನ ಬಂದ್ರೆ ಇಲ್ಲಿ ಕಟ್ಟಿದ್ರೆ thousands of worms, thousands, not 1 or 5 or 10 worms, thousands, thousands of worms are pouring out of the person. It's too bad. And ಜನ ಏನಿ, ನೀವು ಹೋಗಿದ್ರೆ ಗಟರ್ನಲ್ಲಿ ಜನ ಇದೆ, ಮನೆ ಇಲ್ಲ, ಊಟ ಇಲ್ಲ, ಯಾರ ಫ್ಯಾಮಿಲಿ ಇಲ್ಲ, ಏನ್ ಮಾಡ್ಬೇಕು? ಗಟರ್ನಲ್ಲಿ rats are eating the wound. It's very sad. It's very sad. ಅದಕ್ಕೋಸ್ಕರ ಇವತ್ತು ನೀವು ಬಂದಿದ್ದಾರೆ, you have come, it is good you are here. ನಮ್ಗೆ ಹೇಳಿದ್ರು ಬನ್ನಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಏನು ಕೆಲಸ ನಡೀತಾ ಇದೆ. This home from ಈ ಹೋಮ್ ಎಐಆರ್ ಹ್ಯುಮ್ಯಾನಿಟಿ ಹೋಮ್ 30 ವರ್ಷ ಆಯ್ತು. ಅದು ಬನರ್ಘಟ್ಟ ಹೋಮ್ ಅಷ್ಟು ಸಿಮಿಲರ್. ಅಂಡ್ ನಮ್ಮ ಪ್ರಯತ್ನ ಮಾಡ್ತೇನೆ, ಏನು ಎಷ್ಟು ಜನಕ್ಕೆ ಸಹಾಯ ಮಾಡಬೇಕು ಮಾಡಬೇಕು. ಆ್ಯಂಡ್ ಏನು ಒಂದು ಮ್ಯಾಜಿಕ್, ಯಾವಾಗ ದುಡ್ಡು ಕಡಿಮೆ ಆಗಲಿಲ್ಲ, ದೇವರು ಕೊಡ್ತಾರೆ. ಮುಂಚೆ ನಮ್ಗೆ ಬಿಸ್ನೆಸ್ ಚಿಕ್ಕ ಬಿಸ್ನೆಸ್ ಇತ್ತು, ಕರೆಕ್ಟ್? ನಾವು ಜಾಸ್ತಿ ಸೇವಾ ಮಾಡಿದ್ರು ಬಿಸ್ನೆಸ್ ಇನ್ನ ನಿಮ್ ಜನ ಗೊತ್ತು, ನೀವು ಹೊಸ ಇಲ್ಲ, many of you have seen business. ಜಾಸ್ತಿ ಸೇವಾ ಮಾಡಿದ್ರು ಜಾಸ್ತಿ ಬಿಸ್ನೆಸ್ ಆಯ್ತು, ಇನ್ನೂ ಜಾಸ್ತಿ ಸೇವಾ ಮಾಡಿದ್ರು ಇನ್ನೂ ಜಾಸ್ತಿ ಬಿಸ್ನೆಸ್ ಆಯ್ತು. ಜನ ಬರ್ತಾರೆ, ತುಂಬಾ ಜನ ಬಂದು ಏನು ಯಾರು ಫುಡ್ ಕೊಡ್ತಾರೆ, ಊಟ ಕೊಡ್ತಾರೆ, ಯಾರು ಮೆಡಿಸಿನ್ಸ್ ಕೊಡ್ತಾರೆ. Many good networking people come and help, but still lot to do. ತುಂಬಾ ಹೋಮ್ಸ್ ಇದೆ ಬೆಂಗಳೂರಲ್ಲಿ. ಮುಂಚೆ ನಾವು ನೆಟ್ವರ್ಕ್ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದರೆ ಯಾರು ಸಪೋಸ್ ಓಲ್ಡ್ ಏಜ್ ಹೋಮ್ ನಮ್ಗೆ ಜಾಸ್ತಿ ಆಗ್ಬಿಟ್ರು, ಬೇರೆ ಹೋಮ್ನಲ್ಲಿ ನಾವು ಟ್ರಾನ್ಸ್ಫರ್ ಮಾಡ್ಬೋದು, ನೆಟ್ವರ್ಕಿಂಗ್ ಮಾಡ್ತಾ ಇತ್ತು. But some homes are not good. ಸ್ವಲ್ಪ ಸ್ವಲ್ಪ ಹೋಮ್ಸ್ ಅಲ್ಲಿ ಸರಿಯಾಗಿ ಅದು ಮನ್ಸು ಸರಿಯಾಗಿಲ್ಲ, ಅದು ಬರೀ ಅವರ ಹೋಮ್ನಲ್ಲಿ ದುಡ್ಡು ಮಾಡಬೇಕು, ಅವ್ರಿಗೆ ಒಂದೇ ವಿಷಯ, ಅದು ದುಡ್ಡು ಮಾಡಿ ಬಿಸ್ನೆಸ್ ಮಾಡಿ, ಈ ಚಾರಿಟಬಲ್ ಕೆಲಸನಲ್ಲಿ ಸೇವಾ ಮಾಡಿ. This is the simple thing. ತುಂಬ ಇವನ್ ಇವತ್ತು ಎವ್ರಿ ಡೇ ಕೇಸ್ ಪಿಕಪ್ ಆಗ್ತಾ ಇದೆ. ಒಂದು ಮನುಷ್ಯ ಬರ್ತಾ ಇತ್ತು, ಹೈದರಾಬಾದ್ ಒಂದು ಮನುಷ್ಯ ಬರ್ತಾ ಇತ್ತು, ಬಸ್ ಕ್ಲೀನರ್ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರು, ಬಸ್ನಲ್ಲಿ ರಿಲ್ಯಾಕ್ಸ್ ಮಾಡ್ತಾ ಇತ್ತು. ಒಂದು ಕಾರ್ ಹಾಕಿ ಬ್ಯಾಂಗ್ ಮಾಡಿದ್ರು. ಅವ್ರು ವೇಕಪ್ ಮಾಡಿದ್ರೆ ಅವ್ರ ಹಾಸ್ಪಿಟಲಲ್ಲಿ ಎರಡು ಕೈ ಇಲ್ಲ, ಎರಡು ಕಾಲಿಲ್ಲ, ಎರಡು ಕೈ ಇಲ್ಲ, ಎರಡು ಕಾಲಿಲ್ಲ, ನೋ ಹ್ಯಾಂಡ್ಸ್ ನೋ ಲೆಗ್ಸ್, ಆ ಥರ ಆಕ್ಸಿಡೆಂಟ್ ಆಗ್ಬಿಡು. ಬಟ್ is hour alive, ಅವ್ರ ಪ್ರಾಣ ಇದೆ. ಏನ್ ಮಾಡಬೇಕು? ಈ ಹೋಮ್ನಲ್ಲಿ ಏನು ಕಂಡೀಷನ್ ಇದೆ, ಏನು ಪ್ರಾಬ್ಲಮ್ ಇದೆ, ನಮ್ಮ ಜನ ಸ್ವಲ್ಪ ಹೇಳ್ತಾರೆ, ಅದು how to pick such a case, such a bad case. ನಾವು ಹೇಳ್ತಾರೆ ಅವ್ರಿಗೆ, ನೀವು ಪಿಕಪ್ ಮಾಡಿ, ಅವ್ರು ನೋಡೋರು ದೇವರು ನೋಡ್ತಾರೆ, ನೀವು ಎಷ್ಟು ಯೋಚನೆ ಮಾಡಬೇಡಿ. ಅಲ್ಲ ಸರ್, ತಗೊಂಡ್ ಬಂದ್ರೆ ಒನ್ ಡೇನಲ್ಲಿ, ಒನ್ ಡೇ ಆಗಲ್ಲ, ಒನ್ ಡೇನಲ್ಲಿ ಹೋಗ್ಬಿಡ್ತಾರೆ, ಪರವಾಗಿಲ್ಲ, ಒನ್ ಡೇ ತಗೊಂಡ್ ಬನ್ನಿ, ನೆಕ್ಸ್ಟ್ ಡೇ ನಾವು ಕ್ರಿಯಾಕ್ರಮ ಮಾಡ್ತೇವೆ. ನಮ್ಮ ಕೆಲಸ ಏನಿದೆ, ಯಾರ್ಯಾರಿಗೆ ಪ್ರಾಣ ಇದೆ ಅವ್ರಿಗೆ ಪಿಕಪ್ ಮಾಡಿ. ಆ ಥರ ಲಕ್ಷ ಮೇಲೆ ಜನ ಬರ್ಬೋದು ಇಲ್ಲಿ. Total our home service, it's continuing. We keep on serving as many people as we can. ಜನಗೆ ಊಟ ಇಲ್ಲ, ಏನು ಮಾಡಬೇಕು? ಮೆಡಿಸಿನ್ ಇಲ್ಲ, ಡಾಕ್ಟರ್ ಇಲ್ಲ, ಟ್ರೀಟ್ಮೆಂಟ್ ಇಲ್ಲ, ಮನೆ ಇಲ್ಲ. ಒಂದು ಚಿಕ್ಕ ನಾವು 20 ವರ್ಷ ಮುಂಚೆ ನಾವು ಹೋಗ್ತಾ ಇತ್ತು, ಒಂದು ಚಿಕ್ಕ ಮನೆ ಆಚೆ ಒಂದು old lady, night cold, December cold ನಲ್ಲಿ, ಅಮ್ಮ ಏನಾಯ್ತಮ್ಮ? ಅಲ್ಲ ಸರ್, ನಮ್ಮ ಮೊನ್ನೆ ನಮ್ಮ ಮಗದು ಮದುವೆ ಆಯಿತು. My son got married. I said, ಆಮೇಲೆ son got married, very good, ನೀವು ಆಚೆ ಯಾಕೆ? ಅಲ್ಲ, ನಮ್ಮ ಮನೆ ಇಷ್ಟು ಚಿಕ್ಕದಿದೆ. ಮೇನ್ ರೀಸನ್ ಇದಿದೆ, ಬೆಂಗಳೂರಲ್ಲಿ ಜನ ಗೊತ್ತಾ ಈ ಥರ ಆಶ್ರಮ ಇದೆ? ಯಾರು ಗೊತ್ತಿಲ್ಲ. ಜನ ಗೊತ್ತಿರಬೇಕು. 2-3 ಥಿಂಗ್ಸ್. ಫಸ್ಟ್, ಜನ ಗೊತ್ತಿರಬೇಕು. ಸಪೋಸ್ ಯಾರು ರೋಡ್ ನಲ್ಲಿ there somebody dying on the street, at least one phone ಮಾಡಿ. ಅಷ್ಟು ಮಾಡ್ಬೋದು ಸರ್, ಅಷ್ಟು ಮಾಡ್ಬೋದಲ್ಲ. ಯಾರ ಮನೆ ಆಚೆ ಯಾರು ಆಕ್ಸಿಡೆಂಟ್ ಆಗ್ಬಿಟ್ಟಿದೆ, ಯಾರ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, any problem, at least make one call. ಅದು ಒಂದು first reason. Second reason, suppose ಯಾರು ಸಹಾಯ ಮಾಡೋಕ್ಕೆ ಇಷ್ಟ ಇದೆ, ಎಲ್ಲಿ ಹೋಗ್ಬೇಕು ಸಹಾಯ ಮಾಡೋಕ್ಕೆ? ಯಾರು ಜೆನ್ಯೂನ್ ಆರ್ಗನೈಸೇಷನ್ ಯಾರಿದ್ದಾರೆ, ಬಂದು ನೋಡಿ. ನೀವು ನೋಡಿದ್ರೆ ಹೋಗಿದೆ, ರೌಂಡ್ ಮಾಡಿದ್ಯಾ, ಬನ್ನಿ ನೋಡಿ. ನೀವು ಸ್ವಲ್ಪ ನಿಮ್ ಕ್ಯಾಮೆರಾ ಜೊತೆ, ನೀವು ಸ್ವಲ್ಪ ರೀಲ್ಸ್ ಜೊತೆ, ನೀವು ಜನಕ್ಕೆ ಸ್ವಲ್ಪ ಅವೇರ್ನೆಸ್ ಮಾಡಿದ್ರೆ ಅವ್ರು ಸ್ವಲ್ಪ ಒಳ್ಳೆ ಕೆಲಸ ಮಾಡ್ಬೋದು. ನಿಮ್ ಕೆಲಸದಿಂದ ತುಂಬಾ ಜನ ಒಳ್ಳೆ ಕೆಲಸ ಮಾಡ್ಬೋದು. ಕರೆಕ್ಟಾ? ಅದು ಸ್ವಲ್ಪ ಚಿಕ್ಕ ವಿಷಯ, ದೊಡ್ಡ ವಿಷಯ ಸರ್. ನೀವು ಪ್ರೆಸ್ ಮೀಟ್ ಏನೇನ್ ಮಾಡ್ತಾ ಇದೆ, ಇದು ಬಿಲ್ಡ್ ಇನಾಗ್ರೇಷನ್, ಇದು ಪೊಲಿಟಿಷಿಯನ್, ಇದು ಎಲ್ಲ ಮಾಡ್ತಾ ಇದೆ, ಮಾಡಿ. ಬಟ್ ಈ ಕೆಲಸ ನೀವು ಮಾಡಿದ್ರೆ ನಿಮ್ ಹೃದಯದಲ್ಲಿ, ನಿಮ್ ಕೆಲಸನಲ್ಲಿ ಒಬ್ರು ಜನಗೆ ಜೀವನ ಸಿಕ್ಕಿದ್ರೆ ಅದು ಚಿಕ್ಕ ವಿಷಯ, ದೊಡ್ಡ ವಿಷಯ ಸರ್. ನೀವು ಮಾಡಿ, ನಿಮ್ ಹೃದಯದಲ್ಲಿ ಮಾಡ್ಬೇಕು. ಏನ್ ಮಾಡ್ಬೇಕು ನೀವು? ಇದು ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು. ಈ ತರ ಒಂದ್ ಮನೆ ಇದೆ, ಹೋಗಿ ನೋಡಿ. ತುಂಬಾ ಜನ ಬರ್ತಾರೆ, ಅವ್ರ ಬರ್ತ್ಡೇಗೆ ಬರ್ತಾರೆ, ಏನೋ ಹ್ಯಾಪಿ ಬರ್ತ್ಡೇ, ಅವ್ರ ಖುಷಿಗೆ ಎಲ್ಲರಿಗೂ ಊಟ ಕೊಡ್ತಾರೆ. ಓಕೆ, ಅಟ್ಲೀಸ್ಟ್ ಅಷ್ಟು ಮಾಡಿ. ಅಟ್ಲೀಸ್ಟ್ ನಿಮ್ ಮನೆ ಇದೆ, ನಿಮ್ ಊಟ ಇದೆ, ಎಲ್ಲ ಇದೆ. ಇಲ್ಲಿ ಜನ ಯಾರು ಇಲ್ಲ, ಏನು ಇಲ್ಲ. ಸೊ ಕ್ರಿಯೇಟ್ ಅವೇರ್ನೆಸ್, ಜನ ಫೋನ್ ಮಾಡಬೇಕು, ಯಾರು ಜನಗೆ ಇಂಟ್ರೆಸ್ಟ್ ಇದೆ ಪಾರ್ಟಿಸಿಪೇಟ್ ಮಾಡಬೇಕು. ಜನಗೆ ತುಂಬಾ ದುಡ್ಡಿದೆ ಇವತ್ತು, ದುಡ್ಡಿದೆ ಹೋಗಿದ್ರೆ ಒಂದು ಬ್ರ್ಯಾಂಡೆಡ್ ಶಾಪ್ ನಲ್ಲಿ ಪರ್ಚೇಸ್ ಮಾಡಿದ್ರೆ ಒಂದು ಶೂ ಪರ್ಚೇಸ್ ಮಾಡ್ತಾರೆ, 2 ಲಕ್ಷದ ಶೂ ಪರ್ಚೇಸ್ ಮಾಡ್ತಾರೆ. ಏನದು, ಏನ್ ಖುಷಿ ಸಿಗುತ್ತೆ? ಇಲ್ಲಿ ಬಡವರಿಗೆ ಹೆಲ್ಪ್ ಮಾಡಿ, ಒಳ್ಳೆ ಕೆಲಸ ಮಾಡಿ. ಸೊ we want ನೋಡಿ, 30 ವರ್ಷ ಆಯ್ತು. 30 ವರ್ಷದಿಂದ ನಾವು ಯಾವ್ದು ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ಮಾಡಲ್ಲ. 30 ವರ್ಷದಿಂದ ನೋಡಿದ್ಯಾ ನೀವು ಯಾವ್ದು? Because ನಾವು ನಮ್ ಕೆಲಸ ಮಾಡ್ತಾ ಇದ್ದೇನೆ. ಈಗ ನಮ್ ಟೀಮ್ ಬಂದಿದೆ, ನಾವು ಈಗ ನಾವು ದೇವರ ಕೆಲಸ ಮಾಡ್ತಾ ಇದೆ, ನಮ್ ಟೀಮ್ ಬಂದಿದೆ. ಅದು ಟೀಮ್ ಎಲ್ಲಿರು ಏನ್ ಸರ್, ಯಾರಿಗೆ ಏನ್ ಗೊತ್ತಿಲ್ಲ, ನಾವು ಏನ್ ಕೆಲಸ ಮಾಡ್ತಾ ಇದ್ದೀವಿ, ಸ್ವಲ್ಪ ಪ್ರೆಸ್ ಮೀಟ್ ಮಾಡ್ಬೋದು, ಮಾಡಿ, ಒಳ್ಳೆ ಕೆಲಸ ಇದೆ, ಏನ್ not a bad work, do it. ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಇದು ಕೆಲಸ ಇನ್ನ ಆಗ್ಬೇಕು. ಮತ್ತು ಇನ್ನೊಂದು ವಿಷಯ, ಯಾರು ದೊಡ್ಡ ದೊಡ್ಡ ಜನ ಇದ್ದಾರೆ, ಇದು ಹೋಮ್ ನೋಡಿದರೆ ಗೊತ್ತಿಲ್ಲ ಯಾರಿಗೆ ಮನಸ್ಸಿನಲ್ಲಿ ಬಂದ್ರೆ ಅವ್ರು ಒಂದು ಹೋಮ್ ಓಪನ್ ಮಾಡಿದ್ದಾರೆ.
Correct ಅಲ್ಲ? Many rich people, they will take money and go. ತಗೊಂಡೋಗ್ತಾರ ದುಡ್ಡು, ಏನ್ ಮಾಡ್ತಾರೆ? ಒಳ್ಳೆ ಕೆಲಸ ಮಾಡಿ. ನಾವು ಸತ್ತೋದಾದ್ಮೇಲೆ ಇದು ಹೋಮ್ ಇಲ್ಲಿ ಇರುತ್ತಲ್ಲ, ದೇವರ ಕೆಲಸ ಕಂಟಿನ್ಯೂ ನಡಿ ನಡಿ ಕಂಟಿನ್ಯೂ ಆಗುತ್ತೆ. ಅದು ಕಂಟಿನ್ಯೂ ಆಗ್ತಾ ಇರಬೇಕು. Many reasons, this is the reason. ನಮ್ಗೇನು ನಿಮ್ಮಿಂದ ನಮ್ಗೆ ಏನು ಬೇಕಾಗಿಲ್ಲ. ಇದು ಪ್ರೆಸ್ ಮೀಟ್ ಮಾಡೋರ್ಗೆ ಇಂಟ್ರೆಸ್ಟ್ ನಿಮ್ಮಿಂದ ಬಡವ್ರಿಗೆ ಏನಾದ್ರು ಸಿಕ್ಕಿದ್ರೆ, ನಿಮ್ಮಿಂದ ದೇವರಿಗೆ ಸೇವಾ ಜಾಸ್ತಿ ಆದ್ರೆ, ನಿಮ್ಮಿಂದ ಯಾರ ಕೈ ಕಾಲಿಲ್ಲ, ಊಟ ಇಲ್ಲ, ಮನೆ ಇಲ್ಲ, ಅವ್ರಿಗೆ ಒಳ್ಳೆ ಆಗತ್ತೆ, ತುಂಬಾ ಒಳ್ಳೇದು ಆಗತ್ತೆ.
ಮತ್ತೆ ಬರೀ ಕರ್ನಾಟಕ
ಆಲ್ ಸಿಂಗಲ್ ನಮ್ ಜೇಬ್ನಲ್ಲಿ ಎಲ್ಲ ನಾವು ಮಾಡ್ತಾ ಇತ್ತು. ಯಾವಾಗ?
90s.
1990ನಲ್ಲಿ. ಆಮೇಲೆ ಕೆಲಸ ಜಾಸ್ತಿ ಆದ್ರು ತುಂಬಾ ಜನ ಬಂದ್ ಸಹಾಯ ಮಾಡ್ತಾ ಇದ್ರು. ಏನು, somebody is coming and giving medicines. Some nowadays CSR is there. Now this construction, one lady from America, she has come, she wants to construct the children's ward. ಆ ಥರ ತುಂಬಾ ಜನ ಹೆಲ್ಪ್ ಮಾಡೋಕ್ಕೆ ರೆಡಿ ಇದ್ದೀವಿ. ಬಟ್ ನೋಡಿ, ನಮ್ಮ ವಿಷಯಕ್ಕೆ ನಾವು ಯಾವ ಏನು ದುಡ್ಡು, I did not bring any money and come, I will not take any money and go. Correct ಅಲ್ಲ? ನಮ್ ದುಡ್ಡು ಯಾರು ಕೊಟ್ಟರು? ನಮ್ ದುಡ್ಡು ಇದೆ ಯಾರು, ಅದು ಯಾರು ಕೊಟ್ಟರು ನಮ್ಗೆ? ಇಲ್ಲೇ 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 ಸಿಕ್ತು ದುಡ್ಡು. All the money we get here, that money we use it for good work. ನಮ್ಗೆ ಏನ್ ಬೇಕು ನಮ್ಗೆ ಅದು ಜಾಸ್ತಿ ನಾವು ಏನ್ ಮಾಡ್ತೀನಿ, ಇಲ್ಲಿ ಇನ್ವೆಸ್ಟ್ ಮಾಡ್ತೀನಿ. ಇಲ್ಲಿ
You are get
20 ವರ್ಷ ಆಯ್ತು. ಬಟ್ ಜನ ಬರ್ತಾರೆ, ಅಡಾಪ್ಷನ್ ಯಾರಿಗೆ ಬೇಕು, CWC register ಆಗುತ್ತೆ, ಅದು ಯಾರಿಗೆ ಬೇಕು. ಸಮ್ಟೈಮ್ಸ್ ಜನ ಬರ್ತಾರೆ. ಆಗಿತ್ತು. How many cases we must have adopted totally?
Phone
Total we have adopted 18 cases.
ಇದು ಚಿಲ್ಡ್ರನ್ಸ್ ವಾರ್ಡ್ ಸ್ವಲ್ಪ ರೀಸೆಂಟ್, ಮುಂಚೆ ಚಿಲ್ಡ್ರನ್ಸ್ ವಾರ್ಡ್ ಇರಲಿಲ್ಲ, ಈಗ ಚಿಲ್ಡ್ರನ್ಸ್ ವಾರ್ಡ್ ಇದೆ ಮತ್ತು ಹೊಸ ಇನ್ನ ಮಾಡ್ತಾ ಇದೆ. Because ಚಿಲ್ಡ್ರನ್ಸ್ಗೆ ಸ್ವಲ್ಪ ಪಾಪ ನೋಡಿದ್ರೆ ಸ್ವಲ್ಪ ಸ್ಯಾಡ್ ಆಗುತ್ತಲ್ಲ. They are trying to develop that further.
Sir.
We have never taken money from any government or because ಅದು ತುಂಬಾ ಕಾಂಪ್ಲಿಕೇಟೆಡ್ ವಿಷಯ ಇಲ್ಲ. Then we have to follow those rules and then we cannot serve the poor people. But with the grace of God, God has given money. So we never fall short. ಎಷ್ಟಿದ್ರೆ ಅಷ್ಟು ಮಾಡ್ತಾ ಇದ್ರೆ, ಇನ್ನೂ ಜಾಸ್ತಿ ಸಿಕ್ಕಿದ್ದೆ ಇನ್ನೂ ಜಾಸ್ತಿ ಮಾಡ್ತೀನಿ.
ಸರ್, ಈಗ ಇಲ್ಲಿ ಪ್ರೆಸ್ ಮೀಟ್
ಔಟ್ಸೈಡ್ ಓಪನ್ ಮಾಡೋಕ್ಕೆ ಜನ ಬೇಕಲ್ಲ. ನಮ್ ಥರ ಜನ ಇದ್ರೆ ಅದು ಆ ಥರ ಆಗ್ಬೋದಲ್ಲ. ಜನಗೆ ಆ ಥರ ಮನ್ಸು ಇಲ್ಲ. ನೀವು ಈ ಥರ ಹೋಗಿ ನೋಡಿ, ಬಾಂಬೆನಲ್ಲಿ ಇದ್ದಾರೆ ನೋಡಿ, ಮೆಡ್ರಾಸ್ನಲ್ಲಿ ಇದ್ದಾರೆ ನೋಡಿ, ಹೋಗಿ ನೋಡಿ, ಸಿಕ್ಕಿದ್ರೆ ಕಷ್ಟ. ಈ ಥರ ಹೋಮ್ ಸಿಕ್ಕಿದ್ರೆ ತುಂಬಾ ಕಷ್ಟ. ನಾವು ಟ್ರೈ ಮಾಡಿದ್ದು ಆ ಥರ ನೆಟ್ವರ್ಕ್ ಮಾಡಿದ್ರೆ.
God's there.
Sir, ಇಲ್ಲಿನ ಮಕ್ಕಳಿದಾರಲ್ಲ.
ನಮ್ದೆಲ್ಲ ಮ್ಯಾನೇಜ್ಮೆಂಟ್ ಇದೆ, ಡೈರೆಕ್ಟರ್ಸ್ ಇದ್ದಾರೆ. ಸ್ಪೀಚಲ್ ಅವ್ರನ್ನ ಆಗಲೇ ಮೀಟ್ ಮಾಡಿದಾರೆ. ಸೊ ನನ್ನ ಹೆಸರು ದಿವ್ಯಾ ಅಂತ. I am also a director with this home. So I have my chief Praveen as well, and Abba is the one who takes care of ಈ ಆಶ್ರಮ ನೋಡ್ಕೊಳ್ಳೋದು ಅವರು. ಸೊ ಇನ್ನೊಂದು ಆಶ್ರಮ ಬನ್ನಘಟ್ಟಲ್ಲಿದೆ ನಮ್ಮದು. ಸೊ ಟೋಟಲ್ ಒಟ್ಟು 600 ಜನ ಇದ್ದಾರೆ ನಮ್ಮಲ್ಲಿ. ಅಟ್ ಪ್ರೆಸೆಂಟ್ 600 ಡೆಸ್ಟಿಟ್ಯೂಟ್ಸ್ ಇದ್ದಾರೆ. ಇವ್ರನ್ನೆಲ್ಲ ಹೆಂಗ್ ಕರ್ಕೊಂಡ್ ಬರ್ತೀವಿ ಅಂತ ನಿಮ್ಗೆ ಕೆಲವ್ರಿಗೆ ಅದ್ರ ಬಗ್ಗೆ ಪ್ರಶ್ನೆ ಇರ್ಬೋದು. You might have some questions about it. ನಮ್ದೇ ಟೀಮ್ ಇದೆ, ಆಂಬ್ಯುಲೆನ್ಸಸ್ ನೋಡಿದಾರ, ಆಂಬ್ಯುಲೆನ್ಸ್ ಇಲ್ಲೇ ಇದೆ, ಮೆಡಿಕಲ್ ಟೀಮ್ ಇದೆ. ಸೊ ನಮ್ ಟೀಮ್ MSW team ಹೋಗಿ ರಸ್ತೆಯಲ್ಲಿ ಯಾರಾದ್ರೂ ಇದ್ರೆ, ಅವ್ರಿಗೆ ಏನಾದ್ರು ನೀಡಿದ್ರೆ ಅಥವಾ ಅವ್ರಿಗೆ ಕಾನ್ಶಿಯಸ್ ಇಲ್ದೇನೆ ಬಿದ್ದಿದ್ರೆ ಅಥವಾ ಗಾಯ ಆಗಿದ್ರೆ ನಮ್ ಟೀಮ್ ಹೋಗಿ ರೆಕಗ್ನೈಸ್ ಮಾಡಿ ಕರ್ಕೊಂಡ್ ಬರ್ತೀವಿ. ತುಂಬಾ ಸೀರಿಯಸ್ ಇದ್ರೆ, ನಮ್ ಕೈಲಿ ನೋಡ್ಕೊಳಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಗೌರ್ಮೆಂಟ್ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ನಾವು ಅಡ್ಮಿಟ್ ಮಾಡಿ ಅಲ್ಲಿ ಡಾಕ್ಟರ್ಗೆ, ಅಲ್ಲಿ PROಗೆ ಹೇಳಿ ಬರ್ತೀವಿ. ಅವರು ಹುಷಾರಾದ ತಕ್ಷಣ ನಮ್ಗೆ ಹೇಳಿ ನಾವು ಕರ್ಕೊಂಡು ಹೋಗ್ತೀವಿ. ಅವ್ರಿಗೆ ಯಾರು ಇಲ್ಲ ಅಂದ್ರೆ ನೀವು ಫ್ಯಾಮಿಲಿ ಟ್ರೇಸ್ ಮಾಡೋದಿದ್ರೆ ಫ್ಯಾಮಿಲಿ ಟ್ರೇಸ್ ಮಾಡಿ ನಾವು ಫ್ಯಾಮಿಲಿ ಜೊತೆ ರಿಯುನೈಟ್ ಮಾಡ್ತೀವಿ ಅಂತ. ಫ್ಯಾಮಿಲಿ ಇಲ್ಲ ಅಂದ್ರೆ ನಮ್ಮಲ್ಲಿ ಕರ್ಕೊಂಡ್ ಬನ್ನಿ, ನಮ್ಮಲ್ಲಿ ಜಾಗ ಇದೆ, ನಾವು ನೋಡ್ಕೊಂತೀವಿ, ಊಟ ಕೊಡ್ತೀವಿ, ಬಟ್ಟೆ ಕೊಡ್ತೀವಿ. ಅವ್ರಿಗೇನೋ ಮೆಡಿಕಲ್ ಕೇರ್, ಇವಾಗ ಏನೋ ಒಂದು ಗಾಯ ಆಗಿದೆ ಅವ್ರಿಗೆ ಅಥವಾ ಫ್ರಾಕ್ಚರ್ ಆಗಿದೆ, ಎಷ್ಟೊಂದ್ ಜನ ಫ್ರಾಕ್ಚರ್ ಆಗಿ ಅದು ಹಂಗೆ ಬಿಟ್ಬಿಟ್ಟಿರ್ತಾರೆ, ತುಂಬಾ ಹಳೆ ಫ್ರಾಕ್ಚರ್ಸ್ ಆಗಿರತ್ತೆ. ಅವ್ರನ್ನೆಲ್ಲ ಕರ್ಕೊಂಡ್ಬಂದು ನಾವು ನಮ್ದು ಟೈಅಪ್ಸ್ ಇದೆ ಹಾಸ್ಪಿಟಲ್ಸ್ ಜೊತೆ, ಅವ್ರ ಜೊತೆ ನಾವು ಫ್ರೀ ಆಪರೇಷನ್ ಮಾಡಿಸ್ಕೊಟ್ಟು ಅವ್ರಿಗೆ ಫಿಕ್ಸ್ ಮಾಡಿಸ್ಕೊಡ್ತೀವಿ. ಕೆಲವ್ರದ್ದು ಕಾಲು ಅಥವಾ ಕೈ ನೋಡ್ಕೊಂಡಾನೆ ಆ ಗ್ಯಾಂಗ್ರೀನ್ ಆಗಿ ಕೊಳ್ತೋಗಿರತ್ತೆ, ಅದನ್ನ ನಾವು ಕಟ್ ಮಾಡಿಸಿ ಅವ್ರಿಗೆ ಆರ್ಟಿಫಿಷಿಯಲ್ ಹ್ಯಾಂಡ್ ಅಥವಾ ಆರ್ಟಿಫಿಷಿಯಲ್ ಲಿಂಬು ಕೊಡ್ತೀವಿ. ಕೆಲವರು ಹುಷಾರಾದ್ಮೇಲೆ ಸರಿ ನಾವು ನಮ್ಮ ಜೀವನ ನೋಡ್ಕೊಂತೀವಿ ಅಂತ ಹೋಗ್ತಾರೆ. ಕೆಲವ್ರು ಇಲ್ಲ ನಾನು ಇಲ್ಲೇ ಸೇವೆ ಮಾಡ್ತೀನಿ because ನನಗಿದು ಮತ್ತೆ ಇನ್ನೊಂದು ಜೀವನ ಕೊಟ್ಟಿದೆ ಅಂತ ಇಲ್ಲೇ ಉಳ್ಕೋತಾರೆ. ಹಾಗೆ ನಮ್ಮಲ್ಲಿ 30 ವರ್ಷದಿಂದ ಜನ ಇದ್ದಾರೆ. ಈ ಆಶ್ರಮ ಇವಾಗಿಂದಲ್ಲ, 2 ದಿವಸದಲ್ಲ, 3 ದಿವಸದಲ್ಲ, it's been there for last 30 years. 30 ವರ್ಷದಿಂದ ನೋಡ್ಕೊಂತಾ ಇದೀವಿ ನಾವು. ಸೊ ನಮ್ಮಲ್ಲಿ ಬಂದವ್ರು ನಮ್ಮಲ್ಲಿರ್ತಾರೆ, ಕೆಲವ್ರು ಕೊನೆ ತನಕ ನಮ್ಮಲ್ಲಿರ್ತಾರೆ. ಸೊ ಅವ್ರು ಸತ್ತಾಗ್ಲೂ ಅವ್ರದ್ದೇನ್ ಕಾರ್ಯಗಳು ಮುಗಿಸ್ಬೇಕೋ ಅದನ್ನೆಲ್ಲ ನಮ್ಮ ಟೀಮ್ ಮಾಡತ್ತೆ. ಸೊ ಪ್ರತಿಯೊಂದಕ್ಕೂ ನಮ್ಮಲ್ಲಿ ಜನ ಇದ್ದಾರೆ. ಸೊ ದಿವಸ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟ, 600 ಜನಕ್ಕೆ ಅಡುಗೆ ಮಾಡ್ತೀವಿ ನಾವಿಲ್ಲಿ. ಒಳ್ಳೆ ಊಟ ಸಿಗತ್ತೆ. ಸೊ ಆಮೇಲೆ ನಿಮ್ದು ಇದೆಲ್ಲ ಮುಗಿದ್ಮೇಲೆ ನಾವು ಎಲ್ಲರೂ ಒಟ್ಟಿಗೆ ಊಟ ಮಾಡ್ಬೋದು. ಸೊ 600 ಜನಕ್ಕೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಸೊ ಊಟ ಮಾಡ್ತೀವಿ. ಯಾರು ಡೋನರ್ಸ್ ಬಂತು ಅಂದ್ರೆ ಹೇಳ್ತೀವಿ ನಮ್ದು ಇದು ಈ ತರ ಇದೆ ಆಶ್ರಮ, ಅವ್ರ ಕೈಲೇನಾಗತ್ತೆ ಅವ್ರು ಡೊನೇಟ್ ಮಾಡಿ ಹೋಗ್ತಾರೆ. ಆ ರೀತಿ 600 ಜನ ಇದ್ದಾರೆ. ಬಟ್ ಕೆಲವ್ರಿಗೆ ಮನೆ ಇದೆ, ಸಂಸಾರ ಇದೆ, ಅಪ್ಪ ಅಮ್ಮ ಇದ್ದಾರೆ, ಮಕ್ಳಿದ್ದಾರೆ. ಬಟ್ ನಾವು ಇವ್ರನ್ನ ಕರ್ಕೊಂಡ್ ಬಂದಾಗ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ನಿಮ್ ತಂದೆ ನಮ್ ಜೊತೆ ಇದ್ದಾರೆ ಅಥವಾ ನಿಮ್ ತಾಯಿ ನಮ್ ಜೊತೆ ಇದ್ದಾರೆ ಅಥವಾ ನಿಮ್ ಅಕ್ಕ ತಂಗಿ ನಮ್ ಜೊತೆ ಇದ್ದಾರೆ ಅಂದ್ರೆ ಎಷ್ಟೊಂದ್ ಜನ ನಮ್ಗೆ ಬೇಡ ಅವರು ಅಂತ ಹೇಳಿ ವಾಪಸ್ ಹೋಗಿದ್ದಾರೆ.
ಫೋನ್ ಮತ್ತೆ ನಾವು ಮಾಡಿದಾಗ ಫೋನ್ ತೆಗ್ದಿಲ್ಲ ಅಂಥವ್ರು ನಮ್ಮಲ್ಲಿ ತುಂಬಾ ಜನ ಇದ್ದಾರೆ. ಸೊ ಹಾಗೆ ಕೆಲವರು 3 ವರ್ಷದಿಂದ 1 ವರ್ಷದಿಂದ ಮಿಸ್ಸಿಂಗ್ ಕೇಸಸ್ ಇದ್ದಾಗ ಅವ್ರು ನಮ್ಮಲ್ಲಿ ಹುಡ್ಕೊಂಡ್ ಬಂದು ಮನೆ ಕರ್ಕೊಂಡು ಹೋಗಿದ್ದು ಇದೆ. So we have two different varieties of people. ಕೆಲವರು ಮನೆಯವ್ರು ಬಂದು ಖುಷಿಯಿಂದ ಕರ್ಕೊಂಡು ಹೋಗ್ತಾರೆ, ಓ ನನ್ನ ತಂದೆ ಸಿಕ್ಕಿದ್ರು, ನನ್ನ ತಾಯಿ ಸಿಕ್ಕಿದ್ರು ಅಂತ. ಕೆಲವರು ನಮಗ್ ಬೇಡವೇ ಬೇಡ, ನೀವು ಇಟ್ಕೊಳ್ಳೋದಿದ್ರೆ ಇಟ್ಕೊಳ್ಳಿ, ಇಲ್ಲಾಂದ್ರೆ ವಾಪಸ್ ರೋಡಿಗೆ ಬಿಟ್ಬಿಡಿ ಅಂತ ಹೇಳ್ತಾರೆ. ಸೊ ಆ ರೀತಿದು ಇದೆ ನಮ್ಮಲ್ಲಿ. ಸೊ ನಾವು ಈ ಆಶ್ರಮ ಶುರು ಮಾಡಿದಾಗ ಇದ್ದಿದ್ದು ಬರೀ ಇಂಥವ್ರಿಗೆ ಈ ಆಶ್ರಮ ಅಂತ ರೆಸ್ಟ್ರಿಕ್ಟ್ ಮಾಡ್ಲಿಲ್ಲ. ಇವಾಗ ಕೆಲವು ಕಡೆ ನೀವು ಹೋದ್ರೆ ಬರೀ HIV ಅವ್ರು ಇರ್ತಾರೆ, ಬರೀ ಕ್ಯಾನ್ಸರ್ ಅವ್ರು ಇರ್ತಾರೆ, ಇಲ್ಲ ಬರೀ ಮಕ್ಳು ಇರ್ತಾರೆ, ಇಲ್ಲ ಬರೀ ಹೆಣ್ಮಕ್ಳು ಇರ್ತಾರೆ. ಆ ರೀತಿ ನಾವ್ ಯಾರಿಗೂ ರೆಸ್ಟ್ರಿಕ್ಟ್ ಮಾಡಿಲ್ಲ. ನಮ್ಮಲ್ಲಿ ಏಜ್ ಕ್ರೈಟೀರಿಯಾ ಇಲ್ಲ, ನಮ್ಮಲ್ಲಿ ಕಾಸ್ಟ್ ನಾವು ಚೆಕ್ ಮಾಡಲ್ಲ, ಏನ್ ಹುಷಾರಿಲ್ಲ ಅನ್ನೋದು ನಾವು ಕೇಳಲ್ಲ ಅವ್ರಿಗೆ. ನಿಮ್ಗೆ ಇದೇ ಕಾಯಿಲೆ ಇದೆಯಾ, ಈ ಕಾಯಿಲೆ ಇಲ್ವಾ ಅಂತ ನಾವು ಕೇಳಲ್ಲ. ಹೆಂಗಿದೆ ಅವ್ರಿಗೆ, ಏನ್ ನಮ್ಮಿಂದ ಏನ್ ಸಪೋರ್ಟ್ ಬೇಕು ನಾವು ಕರ್ಕೊಂಡ್ ಬರ್ತೀವಿ.